ಅಲ್ಲ, ಅವರು ಅಲ್ಲಿ ಈಗ ಬಿ ಜೆ ಪಿಯವರು ಆರೋಪ ಮಾಡ್ತಕ್ಕಂಥದ್ದು ಚಾರ್ಜ್ ಶೀಟ್ ಪ್ರಕಾರ ಅವ್ರು ಕರೆಕ್ಟ್ ಇದೆ ಅಂತ ಇಟ್ಕೊಳ್ಳಿ.
ಮುಚ್ಚೋಕೆ ಟ್ರೈ ಮಾಡಿದ್ರು ಇವರು ಅಂತೇಳಿ ಬಿಜೆಪಿ ಹೇಳ್ತಾರೆ.
ಈ ಥರದ ಇ ಡಿ ಚಾರ್ಜಸ್ಗಳಲ್ಲಿ ಎಷ್ಟು ಜನಕ್ಕೆ ಈ ದೇಶದಲ್ಲಿ ಈ ದೇಶದಲ್ಲಿ ಎಷ್ಟು ಜನಕ್ಕೆ ಶಿಕ್ಷೆ ಆಗಿದೆ? ಒಂದು ಹೈಕೋರ್ಟ್ನೆಲ್ಲ ಹೋಗಲಿ, ಸುಪ್ರೀಂ ಕೋರ್ಟ್ನಲ್ಲಿ ಹೋಗಲಿ, ಇ ಡಿಗಳು ಮೊನ್ನೆ ಸಿ ಬಿ ಐನವರೇ ಆ ಒಂದು ರೇಪ್ ಕೇಸಿಗೆ ಇರ್ತಕ್ಕಂಥ ರೇಪ್ ಕೇಸಿಗೆ ಅವ್ರು ಹೋಗೇ ಇಲ್ಲ. ಕೋರ್ಟೇ ಕೇಳ್ತಾ ಇದೆ ಏನು ಮಾಡ್ಬೇಕಂತೇಳಿ. ಇಂಥವೆಲ್ಲ ಹೇಳ್ಕಂತ ಕುಂದ್ರಣ, ಇಂಥದ್ದನ್ನ ನೀವು ಮುದ್ದೆ ಗಟ್ಟಿಯಾಗಿ ಎತ್ಕೊಂಡು ಕೇಳ್ರೆ ಬಿ ಜೆ ಪಿ ಪುಸ್ ಅಂತ ಒಬ್ಬರು ಉತ್ತರ ಕೊಡೋದಲ್ಲ.
ಈಗ ಮತ್ತೆ
ಅಲ್ಲ, ಬಿ ಜೆ ಪಿ ಕೇಳ್ರಿ, ಸಿ ಬಿ ಐನವ್ರು ಮೊನ್ನೆ ಬೇಲ್ ಕೊಡ್ಬೇಕಾ, ಬೇಲ್ ಕೊಡ ಬೇಲ್ ಕೊಡಬಾರ್ದಂತ ಹೋಗಿ ಡಿಫೆಂಡ್ ಮಾಡ್ಬೇಕು ತಾನೆ ಕೋರ್ಟಲ್ಲಿ. Why they've not gone then? ಇದು ನಾನು ಹೇಳ್ತಕ್ಕಂಥದ್ದಲ್ಲ, ಪೇಪರ್ನಲ್ಲಿ ಬಂದಿರತಕ್ಕಂಥ ವರದಿ ನೋಡಿ ಓದಿರುತ್ತೆ ಹೇಳಿರ್ತಕ್ಕಂಥದ್ದು. ಸೊ ಈಗ ಈ ವ್ಯವಸ್ಥೆಯಲ್ಲಿ ಏನಾಗಿದೆ, ಅವ್ರಿಗೆ ಬರೀ ರಾಜಕೀಯನೇ ಮಾತಾಡೋದು ಬಿಟ್ರೆ ಏನಿಲ್ಲ. But I want to restrict myself. ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸಚಿವರು ಉತ್ತರ ಕೊಡ್ತಾರೆ. ಅದಕ್ಕೆ ನಾವು ಸತೀಶ್ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಪಿ ಡಬ್ಲ್ಯೂ ಇದು ಯಾವುದು ಹೈಕೋರ್ಟ್ ಓಪನಿಂಗ್ ಬಂದಿದ್ರು and he was going to airport. ನಾವು ಅಲ್ಲೇ ಕೂತ್ಕೊಂಡು ಡೋರೆ ಕಾಫಿನಲ್ಲಿ ಒಂದು ಕಾಫಿ ಕೊಡಿದ್ವಿ.
ಕಾಫಿ ಜೊತೆಗೆ ಏನಾದರೂ ರಾಜಕೀಯ ಚರ್ಚೆ ಆತ?
ರಾಜಕೀಯ ಚರ್ಚೆ ನಮ್ಮ ಬಹಿರಂಗ ಎಲ್ಲಿದ್ದರೂ ಮಾತಾಡ್ತೀವಿ, ಬಟ್ ಯಾವುದು ಆ ಥರದ್ದು ನೀವೇನು ರಾಜಕೀಯ ಅಂತಾರಲ್ಲ ಆ ಥರದ್ದು ಏನು ಚರ್ಚೆ ಇಲ್ಲ, ಜನರಲ್ ಆಗಿ ಮಾತಾಡಿದೀವಿ.
ಖಾನಾಪುರ ಶಾಸಕರು ಸತೀಶ್ ಜಾರಕಿಹೊಳಿ ಸಿ ಎಂ ಆಗ್ಬೇಕನ್ನುವಂಥ ಹೇಳಿಕೆ ಬೆನ್ನಲ್ಲೇ ನೀವು ಭೇಟಿ ಮಾಡಿದ್ರಲ್ಲ, ಅದಕ್ಕೆ ಏನಾದರೂ?
ಆ ಬೆನ್ನೆಲೆ ಅಂತಲ್ಲಪ್ಪ, ಕಾಗಿ ಕುಂದ್ರಕ್ಕೂ ಟೊಂಗೆ ಮುರಿಯಾಕು, ಅವ್ರು ಹೇಳ್ಯಾರ ನಾವು ಮೀಟ್ ಆಗೋದಕ್ಕೇನ?
ಈಗ ಮತ್ತೆ ಪಾದಯಾತ್ರೆ ಹೊರಟಿದ್ದಾರೆ ಸರ್ ಇವರು.
ಯಾರು
ವಾಲ್ಮೀಕಿ ಹಗರಣದ ಇಟ್ಕೊಂಡು ಈಗ ಮೂಡ ಆಗತ್ತೇನೆ ಇದನ್ನು ಪಾದಯಾತ್ರೆ ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡಿದ್ದಾರೆ.
ರಮೇಶ್ ಜಾರಕಿಹೊಳಿ ಮತ್ತು ಯತ್ನಾಳ್ ನೇತೃತ್ವದಲ್ಲಿ.
ಅಲ್ಲ, ಈಗ ಮಾಡ್ಲಿರಿ. ಏನಾಗಿದೆ ಈಗ ಬಿ ಜೆ ಪಿಯಲ್ಲಿ ಏನಾಗಿದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅವರಿಗೆ. ಸೊ ವಾಕ್ ಮಾಡಿದ್ರೆ ಒಳ್ಳೇದಾಗ್ತದೆ, ಹೆಲ್ತಿಗೆ ಒಳ್ಳೇದಾಗ್ತದೆ, ಮಾಡಲಿ, ಅದ್ರ ಬಗ್ಗೆ ಏನು ಚರ್ಚೆ ಇಲ್ಲ. ಈಗ ವಾಲ್ಮೀಕಿ ಹಗರಣ, ಮೂಡ ಹಗರಣಗಳು ಹಿಡ್ಕೊಂಡು ಇದೇ ಮಾಡ್ತಿದ್ದಾರೆ. ಈಗ ಮೂಡ ಹಗರಣದಲ್ಲಿ ಒಂದು ಕೇಳೋದು, ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಆಯ್ತಾ, ಮತ್ತು ಈ ಆಫೀಸರ್ಸ್ಗಳ ಮೇಲೆ ಪ್ರಾಸಿಕ್ಯೂಷನ್ ಬೇಡ. ಈಗ ಏನು ಸೈಟ್ ಕೊಟ್ಟಿರ್ತಕ್ಕಂಥ ಆಫೀಸರ್ಸ್ಗಳಿದ್ದಾರೆ, ಅವ್ರು ಯಾರ ಮೇಲೆ ಪ್ರಾಸಿಕ್ಯೂಷನ್ ಬೇಡ ಏನ್ರಿ? ಚೇರ್ಮನ್ ಮೇಲೆ ಪ್ರಾಸಿಕ್ಯೂಷನ್ ಬೇಡ ಬೇಡ. ಯಾರು ಚೇರ್ಮನ್ ಇದ್ರು ಅವಾಗ? ಆ ಟೈಮ್ನಾಗ ಯಾವ ಗೌರ್ಮೆಂಟ್ ಇತ್ತು? ಅವ್ರೇನು ಹೇಳ್ತಿದ್ದಾರೆ, ಸಿದ್ದರಾಮಯ್ಯರು ಇನ್ಫ್ಲುಯೆನ್ಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಸಿ ಎಂ ಯಾರಿದ್ರು ಅವಾಗ? Who was the C M?
Bommai Bommai ಅವರು.
ಮತ್ತೆ ಬೊಮ್ಮಾಯಿ ಸಾಹೇಬ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಮಾಡ್ಬೇಕಲ್ಲ ಗವರ್ನರು.
ಅಲ್ಲ, ಅಧಿಕಾರಿಗಳ ಮೇಲೆ ಕೇಸ್ ನಡೆಸಲಿಕ್ಕೆ ಈ ಸರ್ಕಾರನೇ ಮಾಡ್ಬೋದು ಸರ್.
ಅಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಇದು ಮಾಡಿದ್ದಾರೆ ಸರ್. ಈಗ.
ಅಲ್ಲ, ಅದು ಯಾಕೆ ಅಲ್ರಿ, ಅದು ಸೆಕೆಂಡ್ರಿ. ಫಸ್ಟ್ ನಾವು ಈಗ ನೋಡಿ, ನಾವು ಕೇಳಿದ ಪ್ರಶ್ನೆಗೆ ಏನು ಮಾಡ್ಬೋದು ಏನಿಲ್ಲ ಅಂತ ಹೇಳ್ತಾರೆ ನೀವು. ಆಯಿತು, ನೀವು ಅದೇ ಹೇಳಿ ಕೇಳಿದೆ, why governor has not applied his mind? I am asking you, why governor has not, honourable governor has not applied his mind? ಕೇಳ್ಬೇಕಲ್ವಾ ನೀವು? ಬಿ ಜೆ ಪಿ ಅವರು ಕೇಳ್ರಿ ಸರ್, ಪ್ರಾಸಿಕ್ಯೂಷನ್ ಬರೇ ಸಿದ್ದರಾಮಯ್ಯ ಅವ್ರ ಮೇಲೆ ಯಾಕೆ ಕೊಡಬೇಕು, ನೂರ ಇಪ್ಪತ್ತೈದು ಸೈಟ್ ಮೇಲೆ ಕೊಡಬೇಕು? ಆಮೇಲೆ ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ಅಧಿಕಾರಿಗಳು ತಾನೆ. ಈಗ ಸೈಟ್ ಕೊಡ್ಬೇಕಂದ್ರೆ ಏನ್ರಿ ಒಂದು ರೂಲ್ಸ್ ಹೆಂಗಿದೆ? ಅವನಿಗೆ ಅರ್ಹತೆ ಇದೆಯಲ್ಲೋ ಚೆಕ್ ಮಾಡಬೇಕು, whether is a land looser or not, whether acquisition ಆಗಿದೆಲ್ಲ ಅವೆಲ್ಲ ಚೆಕ್ ಮಾಡ್ತಾನೆ ಸೈಟ್ ಕೊಡೋದು. ಮತ್ತು ಇವರೆಲ್ಲ ಸೈಟ್ ಕೊಟ್ಟು ಇವರೇ ಕೊಟ್ಟು ಇವ್ರ ಅಧಿಕಾರದಲ್ಲಿ ಸೈಟ್ ಕೊಟ್ಟು ಮತ್ತೆ ಮೂಡಕ್ಕೆ ನಾವು ಹೋಗಿ ಪಾದಯಾತ್ರೆ ಮಾಡ್ತೀವಿ ಅಂತಾರಲ್ಲ, ಮತ್ತು ಹದಿನಾಲ್ಕು ಸೈಟಿಗೆ ಯಾಕೆ ನೂರ ಇಪ್ಪತ್ತೈದು ಸೈಟಿಗೆ ಪಾದಯಾತ್ರೆ ಆಗ್ಬೇಕು? ನಂಬರ್ ಒನ್. ನಂಬರ್ ಟು, ಎಲ್ಲ ಆಫೀಸರ್ಸ್ ಮೇಲೆ ಪ್ರಾಸಿಕ್ಯೂಷನ್ ಆಗಬೇಕು. ಸೈಟ್ ಯಾರು ಪಡ್ಕೊಂಡ್ರೆ ಅವ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಆಗ್ಬೇಕಲ್ಲ. ನಮ್ಮ ವಾದ ಇರೋದು ಅದು. ಸೊ ಇದಕ್ಕೆ ನೋಡಿದ್ರೆ ಮೇಲ್ನೋಟದಲ್ಲಿ ಬರೀ ರಾಜಕೀಯ ಬಿಟ್ಟರೆ ನೀನಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.